ತನಿಷಾ ಜ್ಯುವೆಲ್ಲರಿ ಓಪನಿಂಗ್ ದಿನ ಎಲ್ರೂ ಬಂದ್ರು ಸಂಗೀತ ಯಾಕೆ ಬಂದಿಲ್ಲ? ಕಾರ್ತಿಕ್ ಇದಕ್ಕೆ ಏನಂದ್ರು? ಬಿಗ್ ಬಾಸ್ ಖ್ಯಾತಿಯ ತನಿಷಾ ಅವರು ಕುಪ್ಪಂಡಾಸ್ ಜ್ಯುವೆಲ್ಲರಿ ಓಪನಿಂಗ್ ದಿನ ಬಿಗ್ ಬಾಸ್ ಮನೆ ಮಂದಿ ಎಲ್ರೂ ಬಂದಿದ್ರು. ಆದ್ರೆ ಸಂಗೀತ ಮಾತ್ರ ಬರ್ಲಿಲ್ಲ. ಬಿಗ್ ಬಾಸ್ ಸ್ಪರ್ಧಿ ನಟಿ tanisha kuppanda ಅವರು ಇತ್ತೀಚೆಗೆ ಹೊಸ ಜ್ಯುವೆಲ್ಲರಿ ಶಾಪ್ ಒಂದನ್ನ ಓಪನ್ ಮಾಡಿದ್ದಾರೆ. ಕುಪ್ಪಂಡಾಸ್ ಜ್ಯುವೆಲ್ಲರಿ ಎಂದು ಒಂದು ಆಭರಣ ಮಳಿಗೆಯನ್ನ ಆರಂಭಿಸಿದ್ದು, ಈ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆದಿತ್ತು. ಈವೆಂಟ್ನಲ್ಲಿ ಬಿಗ್ ಬಾಸ್ ಮನೆ ಮಂದಿ ಎಲ್ಲರೂ ಖುಷಿಯಿಂದ ಪಾಲ್ಗೊಂಡಿದ್ರು. ತನಿಷಾ ಅವರ ಈ ಒಂದು ಹೊಸ ಬಿಸ್ನೆಸ್ಗೆ ಎಲ್ಲರೂ ಶುಭ ಹಾರೈಸಿದ್ದಾರೆ. ಅಷ್ಟೇ ಅಲ್ಲದೆ ವಿನಯ್, ನಮ್ರತಾ, ನೀತು, ಕಾರ್ತಿಕ್, ವರ್ತೂರ್ ಸಂತೋಷ್ ಸೇರಿದಂತೆ ಬಿಗ್ ಬಾಸ್ ಮನೆಯಲ್ಲಿದ್ದ ಹೆಚ್ಚಿನ ಸ್ಪರ್ಧಿಗಳು ಭಾಗಿಯಾಗಿದ್ರು. ಆದ್ರೆ ಎಂದಿನಂತೆ ಸಂಗೀತ ಶೃಂಗೇರಿ ಅವರು ಈ ಒಂದು ಈವೆಂಟ್ನಿಂದ ಮಿಸ್ ಆಗಿದ್ದಾರೆ. ಇದನ್ನು ನೋಡಿದ ಎಲ್ಲರೂ ಸಂಗೀತ ಅವರಿಗೆ ಆಹ್ವಾನ ಕೊಟ್ಟಿಲ್ಲ ಎಂದು ಪ್ರಶ್ನಿಸಿದ್ದಾರೆ. ಸಂಗೀತ ಶೃಂಗೇರಿ ಅವರು ಅಷ್ಟಾಗಿ ಬಿಗ್ ಬಾಸ್ ಸಹ ಸ್ಪರ್ಧಿಗಳ ಜೊತೆ ಕಾಣಿಸಿಕೊಳ್ಳೋದಿಲ್ಲ. ಇದಕ್ಕಿಂತ ಮೊದಲು ಹಲವು ಬಾರಿ ಬಿಗ್ ಬಾಸ್ ಮನೆ ಮಂದಿ ಹಲವಾರು ಕಾರ್ಯಕ್ರಮಗಳಲ್ಲಿ ಒಟ್ಟಾಗಿ ಕಾಣಿಸಿಕೊಂಡ್ರು ಕೂಡ ಸಂಗೀತ ಅವರು ಮಾತ್ರ ಎಲ್ಲಿಯೂ ಭಾಗಿಯಾಗುತ್ತಿರಲಿಲ್ಲ. ಈಗ ಜ್ಯುವೆಲ್ಲರಿ ಓಪನಿಂಗ್ಗೆ ಕೂಡ ನಟಿ ಬಂದಿಲ್ಲ. ಈ ಕುರಿತು ತನಿಷಾ ಅವರನ್ನ ಪ್ರಶ್ನೆ ಕೇಳಿದಾಗ ಅವರು ಅದಕ್ಕೆ ಉತ್ತರಿಸಿದ್ದಾರೆ. ಸಂಗೀತಾಗೆ ಆಹ್ವಾನ ಕೊಟ್ಟಿಲ್ವಾ, ಅವರು ಯಾಕೆ ಬಂದಿಲ್ಲ, ಅವರನ್ನು ಕರೆದಿಲ್ವಾ ಎಂಬೆಲ್ಲ ಗೊಂದಲಗಳಿಗೆ ತನಿಷಾ ಅವರೇ ಉತ್ತರ ಕೊಟ್ಟಿದ್ದು, ಅಷ್ಟೇ ಅಲ್ಲದೆ ಕಾರ್ತಿಕ್ ಅವರು ಕೂಡ ಉತ್ತರ ಕೊಟ್ಟಿದ್ದಾರೆ. ಅಷ್ಟಕ್ಕೂ ಅವರು ಹೇಳಿದ್ದೇನು? ಕಾರ್ತಿಕ್, ನಮ್ರತಾ ಸೇರಿದಂತೆ ಎಲ್ಲಾ ಬಿಗ್ ಬಾಸ್ ಸ್ಪರ್ಧಿಗಳು ತನಿಷಾ ಅವರಿಗೆ ಶುಭಾಶಯಗಳನ್ನ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಸಂಗೀತ ಯಾಕೆ ಬಂದಿಲ್ಲ ಎಂಬ ಪ್ರಶ್ನೆ ಬಂದಿದೆ. ಈ ಸಂಬಂಧ ಮಾತನಾಡಿದ ಕಾರ್ತಿಕ್ ಅವರು, ಸಂಗೀತ ಬಂದಿದ್ದರೆ ತುಂಬಾ ಖುಷಿ ಆಗ್ತಿತ್ತು, ಆದ್ರೆ ಅವರಿಗೆ ತುಂಬಾ ಕೆಲಸ ಇದೆ, ಬರಕ್ಕಾಗಿಲ್ಲ ಎಂದು ಹೇಳಿದ್ದಾರೆ. ನಾನು ಫೋನ್ ಮಾಡಿದ್ದೆ, ಇನ್ವಿಟೇಷನ್ ಕೊಡೋಕೆ ಫೋನ್ ಮಾಡಿದ್ದೆ, ಬ್ಯುಸಿ ಇದ್ದೀನಿ, ಆಮೇಲೆ ಕಾಲ್ ಮಾಡ್ತೀನಿ ಎಂದಿದ್ರು. ಇನ್ವೈಟ್ ಮಾಡಿದ್ದೀನಿ, ಫ್ರೀ ಇದ್ರೆ ಬರ್ತೀನಿ ಎಂದು ಹೇಳಿದ್ದಾರೆ ಎಂದು ತನಿಷಾ ಅವರು ಉತ್ತರ ಕೊಟ್ಟಿದ್ದಾರೆ. ನಟ ವಿನಯ್ ಅವರು ಕೂಡ ತನಿಷಾಗೆ ವಿಶ್ ಮಾಡಿದ್ರು. ಅಂತೂ ಇಂತೂ ತನಿಷಾ ಅವರ ಜ್ಯುವೆಲರಿ ಮಳಿಗೆ ಅದ್ದೂರಿಯಾಗಿ ಓಪನಿಂಗ್ ಆಗಿದ್ದು, ಬಿಗ್ ಬಾಸ್ ಮನೆ ಮಂದಿ ಎಲ್ಲರೂ ಬಂದು ವಿಶ್ ಮಾಡಿ ಶಾಪಿಂಗ್ ಮಾಡಿ ಹೋಗಿದ್ದಾರೆ. ಅದೇ ರೀತಿ ಬಿಗ್ ಬಾಸ್ ಮುಗಿದ ನಂತರ ಎಲ್ಲರೂ ಜೊತೆಯಾಗಿ ಇಷ್ಟು ಮಂದಿ ಒಟ್ಟಿಗೆ ಸಿಕ್ಕಿದ್ದು ಮೊದಲ ಬಾರಿಗೆ ಎಂದು ತನಿಷಾ ಅವರು ಹೇಳಿದ್ದಾರೆ.
ತನಿಷಾ ಹಾಗೂ ಸಂಗೀತಾ ಬಿಗ್ ಬಾಸ್ ಮನೆಯಲ್ಲಿ ಅಷ್ಟು ಕ್ಲೋಸ್ ಇರಲಿಲ್ಲ. ಆದ್ರೆ ತನಿಷಾ ಹಾಗೂ ಕಾರ್ತಿಕ್ ಅವರ ಗೆಳೆತನ ಬಿಗ್ ಬಾಸ್ ಮನೆಯೊಳಗೆ ಹಾಗೂ ಮನೆಯಿಂದ ಹೊರಗೆಯೂ ಅದೇ ರೀತಿ ಕಂಟಿನ್ಯೂ ಆಗಿದೆ. ಇಬ್ಬರು ತುಂಬಾ ಆತ್ಮೀಯರಾಗಿದ್ದಾರೆ. ತನಿಷಾ ಅವರು ಜ್ಯುವೆಲರಿ ಹೊರತುಪಡಿಸಿದ ಹೋಟೆಲ್ ಉದ್ಯಮದಲ್ಲಿಯೂ ತೊಡಗಿಸಿಕೊಂಡಿದ್ದಾರೆ. ಬಿಸ್ನೆಸ್ನಲ್ಲಿ ಸಕ್ರಿಯರಾಗಿರುವ ತನಿಷಾ ಅವರು ನಟನೆಯ ಜೊತೆಗೆ ಇದೆಲ್ಲವನ್ನ ಮ್ಯಾನೇಜ್ ಮಾಡ್ತಾರೆ. ಈಗ ಅವರು ಹೊಸ ಬಿಸ್ನೆಸ್ ಕೂಡ ಆರಂಭಿಸಿದ್ದು, ಇದು ಕೂಡ ಯಶಸ್ವಿಯಾಗಲಿ ಎಂದು ನೆಟ್ಟಿಗರು ಹಾರೈಸಿದ್ದಾರೆ. ತನಿಷಾ ಅವರ ಜ್ಯುವೆಲರಿ ಓಪನಿಂಗ್ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿವೆ. ನಟಿ ಫೋಟೋ ಹಾಗೂ ವಿಡಿಯೋಗಳನ್ನ ಇನ್ಸ್ಟಾಗ್ರಾಂನಲ್ಲಿ ಶೇರ್ ಮಾಡಿದ್ದಾರೆ. Thanks for watching friends.